ಮಾನ್ಯ ಶಾಸಕರಾದಂತಹ ವಿ ಸುನೀಲ್ ಕುಮಾರ್ ಅವರ ಮೇಲೆ ಪೂರ್ತಿ ಉಡುಪಿಯ ಜಿಲ್ಲಾ ಬಿಜೆಪಿ ಮತ್ತು ಮಂಡಲ ಎಲ್ಲರೂ ಉಪಸ್ಥಿತರಿದ್ದಾರೆ. ಎಲ್ಲರನ್ನ ಆತ್ಮೀಯವಾಗಿ.
ಕಾರ್ಕಳದ ಬೈಲೂರಿನ ಇದ್ದಾರೆ. ವಿನ್ಯಾಸವನ್ನ ಬದಲಿ ಮಾಡಬೇಕು ಅಂತ ಹೇಳಿ ಉಸ್ತುವಾರಿ ಸಚಿವರು ಕೂಡ ಭೇಟಿಯನ್ನು ಕೊಡ್ತಾರೆ. ಯಾಕೆ ಅವಕಾಶ ಇಲ್ಲ, ಬರ್ತಾ ಬರ್ತಿಲ್ಲ, ಎದ್ದು ನಿಂತವರು. ಇವರಿಗೆ ಇಲ್ಲಿ ಇದನ್ನು ಈ ಅದು ಕೃಷ್ಣ ಇವರಿಗೆ ನಿರ್ಮಿತಿ ಇದು ಅನುಮೋದಿಸಿದೆ ಅಂತೇಳಿ ಇದನ್ನ ಇದು ಮಾಡಲಿಕ್ಕೆ ಯಾವುದು ಯಾವುದು ಅಲ್ಲ ದುರಸ್ತಿ ಮಾಡಲಿಕ್ಕೆ ಇಲ್ಲಿ ನಿರ್ಮಿಸಿರುವ ಇದನ್ನ ಮೂರ್ತಿಯ ದೃಢವಾಗಿಲ್ಲ, ಅದರಲ್ಲಿ ಸಿಡ್ಲಿಗೆ ತಂತ್ರವಾಗುವ ಸಂದರ್ಭಗಳು ಸಾರ್ವಜನಿಕ ಪ್ರವಾಸಿಗ ಹಿತದೃಷ್ಟಿಯಿಂದ ಸರಿಪಡಿಸಬೇಕು ಕೋರಿರುವುದರಿಂದ ಇದನ್ನು
ವಿನ್ಯಾಸ ವಿನ್ಯಾಸ ಬದಲು ಮಾಡಲಿಕ್ಕೆ.
ಆಯ್ತು, ಅದು ತುಂಬಾ ಹಳೆಯದು, ಈಗದ್ದು ಪ್ರಸ್ತುತ ಏನು ಹೇಳಿ.
ಹೌದು ಹೌದು ಇರಲಿ ಇರಲಿ ಮೇಡಮ್.
ಹಾ,
ಇದು ಇದು ಕೊಟ್ಟ ಮೇಲೆ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡಿದ ಮೇಲೆ ಅವರಿಗೆ ಒಂದು ನಿರ್ಮಿತಿ ಕೇಂದ್ರದವರು ನಿಮ್ಮ ಸುಪರ್ದಿಗೆ ಕೊಡ್ತಾರೆ. ತಹಶೀಲ್ದಾರರು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ. ಇದು ನಿರ್ಬಂಧ ಪ್ರದೇಶ, ನೀವು ಅಲ್ಲಿ ರಕ್ಷಣೆ ಕಾಯಬೇಕು ಅಂತ ಯಾರಿಗೆ, ಕೃಷ್ಣನಾಯಕ್ ಅವರಿಗೆ, ನೀವು ಅದನ್ನು ತಗೊಂಡೋಗಿ ಇದು ಮಾಡಿಕೊಡಿ ಅಂತೇಳಿ ಆ ಲೆಟರ್ ಮಾಡಿದ ಮೇಲೆ ಅವರಲ್ಲಿಂದ ತಗೊಂಡು ಹೋಗ್ತಾರೆ. ನಮಗೆ ಸ್ಪಷ್ಟನೆ ಬೇಕಾಗಿರುತ್ತೆ ಮೇಡಮ್, ನೀವು ಇದನ್ನ ಯಾರು ಕರ್ಕೊಂಡು ಹೋಗ್ತಾರೆ ಹಿಂದಿದ್ದು ಅಂತೇಳಿ ನಮ್ಗೆ ಈಗ ಅಲ್ಲ ಮೇಡಮ್, ಏನಂತ
ಪ್ರಸ್ತುತ ಏನಿಲ್ಲ, ಅದು ಹಿಂದಿಂದು ಹಿಂದಿಂದು ಮಾತಾಡಿ. ಈಗ ಉಚ್ಚ ನ್ಯಾಯಾಲಯ ಈಗ ಇಷ್ಟೇ ಇರ್ತದೆ. ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಈಗ ಅದರ ಬಗ್ಗೆ ಮಾತಾಡುದಿಲ್ಲ. ನಿಮ್ಮ ಮನವಿನ ಕೊಡಿ, ಅದನ್ನ ಪರಿಶೀಲನೆ ಮಾಡ್ತೇವೆ.
ಮನೆ ಮನವಿ ಕೊಡ್ತೇವೆ ಮೇಡಮ್, ನಮಗೆ ಸಾರ್ವಜನಿಕ ಉತ್ತರವನ್ನು ಕೊಡಬೇಕು ಮೇಡಮ್.
ಹಾ, ಅಷ್ಟೇ. ಅದು ಉತ್ತರ ಕೊಡೋದಕ್ಕಾಗುದಿಲ್ಲ. ಈಗ ಉಚ್ಚ ನ್ಯಾಯಾಲಯದಲ್ಲಿ ಇರುವಾಗ ನಾನು ಮಾತಾಡಕ್ಕಾಗುದಿಲ್ಲ.
ನೀವು ನೀವು ಅದನ್ನ ಅದಕ್ಕೆ ಅಲ್ಲಿ ನಮಗೆ ಕದ್ಕೊಂಡು ಹೋಗಿದ್ರಾ ಇಲ್ವಾ ಅಂತ ಅಷ್ಟೇ ಕೊಡಿ ಮೇಡಮ್. ನಾವು ನಮಗೆ
ಮುಂದೆ ನಾನು ಭಾಷಣ ಬಿಗಿಯೋಕ್ಕಾಗುದಿಲ್ಲ, ಕೊಡಿ ಮನವಿ.
ನೀನು ಅಷ್ಟೇ ಮೇಡಮ್, ಕದ್ಕೊಂಡು ಹೋಗಿದ್ರಾ ಇಲ್ವಾ ನೀವು ಆದೇಶ ಮಾಡುವ ಅಷ್ಟೇ
ನಾನು ಮಾತಾಡುದಿಲ್ಲ, ಆ ಬಗ್ಗೆ ನೀವು ಏನು ಹೇಳುವಂತದ್ದಿಲ್ಲ. ನನ್ನ ಹತ್ರ
ನಮಗೆ ನಮಗೆ ಸಾರ್ವಜನಿಕ ಕದ್ಕೊಂಡು ಹೋಗಿದ್ರೆ ಇಲ್ವಾ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಅಷ್ಟೇ ಕೊಡಿ ಸಾಕು ನಮಗೆ.
ಇಲ್ಲ ರೀ, ನೀವು ಮನವಿನ ಕೊಡ್ರಿ. ನಾನು ಮಾತಾಡ ಯಾವುದು
ನೀವು ನೀವು ಕಳ್ಳತನ ಆಗಿದೆ ಇಲ್ವಾ ಅಷ್ಟೇ ನಮಗೆ.
ನನ್ಗೆ ಗೊತ್ತಿಲ್ಲ ಅದು.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೇಡಮ್, ನೀವು ಮಾಡಿದ ಆದೇಶ ಇದೆ ಮೇಡಮ್.
ನಾನು ನಾನೀಗ ಮನವಿ ತಗೊಳ್ಳಕ್ಕೆ ಬಂದಿದ್ದೇನೆ, ಮನವಿ ಕೊಡಿ ಅಷ್ಟೇ.
ನಾವು ಮನವಿಯನ್ನು ನಿಮಗೆ ಕೊಡ್ತೇವೆ.
ಯಾಕಂದ್ರೆ ಉಚ್ಚ ನ್ಯಾಯಾಲಯದ ಪ್ರಕರಣ ಇಟ್ಕೊಂಡು ನಾವಿಲ್ಲಿ ನಿಂತ್ಕೊಂಡು ಭಾಷಣ ಮಾತಾಡೋದು.
ಹಾ ಏನು ಹೇಳದೆ ಹೋಗ್ತಾರೆ ಮೇಡಮ್?
ಜಿಲ್ಲಾಧಿಕಾರಿ ಉತ್ತರವನ್ನು ಕೊಡಬೇಕು. ಜಿಲ್ಲಾಧಿಕಾರಿ ಅವರಿಗೆ ಸರ್ಕಾರ ಉತ್ತರ ಮಾತನಾಡದಾಗೆ ಮಾಡಿದೆ, ಅವರ ಬಾಯಿಗೆ ಬೀಗವನ್ನ ಹಾಕಿದೆ. ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಯನ್ನು ಹತೋಟಿಗೆ ತೆಗೆದುಕೊಂಡಿದೆ. ಇದು ತಪ್ಪು. ಇದರ ವಿರುದ್ಧ ಕಾರ್ಕಳ ಇವತ್ತಿನಿಂದ ನಾವು ಉಗ್ರ ಹೋರಾಟವನ್ನ ಪ್ರಾರಂಭ ಮಾಡ್ತೇವೆ. ಇಡೀ ಜಿಲ್ಲೆಯಾದ್ಯಂತ ಜಿಲ್ಲೆಯ ಬಿಜೆಪಿ ವತಿಯಿಂದ ಇವತ್ತು ಉಗ್ರ ಹೋರಾಟವನ್ನ ಮಾಡ್ತೇವೆ. ಪರಶುರಾಮನ ಮೂರ್ತಿಯನ್ನ ಮರು ಪ್ರತಿಷ್ಠಾಪನೆ ಮಾಡದೆ ನಾವು ವಿರಮಿಸುವುದೇ ಇಲ್ಲ. ನೀವು ಕಾಂಗ್ರೆಸ್ನವರು ಎಷ್ಟು ಬೇಕಾ ಅಡ್ಡಕಾಲ ಹಾಕಿ, ನಾವು ಬಿಡೋದಿಲ್ಲ. ನಾವು ನಮ್ಗೆ ಒಂದೇ ಆಗ್ಬೇಕು, ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು.
ಜನರಿಗೇನು ಹೊಸ್ತಲ್ಲ. ನಾನು ಆಗಲೇ ಹೇಳ್ದ ಹಾಗೆ ಕಾಂಗ್ರೆಸ್ನವರಿಗೆ ಇತಿಹಾಸ ಮತ್ತು ನಮ್ಮ ಧಾರ್ಮಿಕ ವಿಚಾರದ ಮೇಲೆ ನಂಬಿಕೆ ಇಲ್ಲ. ನಂಬುವುದು ಬಿಡುವುದು ಅವ್ರದ್ದು ವಿಚಾರ, ಆದರೆ ಇನ್ನೊಬ್ಬರನ್ನು ನಂಬಬಾರ್ದು ಅಂತೇಳಿ ಹೇಳುವಂಥ ಒತ್ತಡವನ್ನು ಹಾಕುವಂಥದ್ದು ಅದು ಧಾಷ್ಟಿ ಅಂತೇಳಿ ಹೇಳಿ ಹೇಳ್ತೇವೆ ನಾವು. ಇವತ್ತು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು ಅದೇ. ಪರಶುರಾಮ ಥೀಮ್ ಪಾರ್ಕ್ ಹೆಸರನ್ನ ಅಕಸ್ಮಾತ್ ಎಲ್ಲಿಯಾದರೂ ಸುನಿಲ್ ಕುಮಾರ್ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಇಟ್ಟದಿದ್ರೆ ಇವರು ಗಲಾಟೆ ಮಾಡ್ಬೋದಿತ್ತು. ಇವತ್ತು ಅದಕ್ಕೆ ಕರಾವಳಿ ಭಾಗದ ಸೃಷ್ಟಿಕರ್ತ ಪರಶುರಾಮನ ಸೃಷ್ಟಿ ಇಲ್ಲಿ ಆಗ್ಲಿಕ್ಕೆ ಹೋಗಿ ಕರಾವಳಿ ಯಾವ ಕಾಲದಲ್ಲೂ ನಾವು ಸೇಫ್ ಆಗಿರ್ತೇವೆ. ಅದು ಮಳೆ ಬರಲಿ ಅಥವಾ ವಿಕೋಪ ಆಗಲಿ, ಅತಿವೃಷ್ಟಿ ಆಗಲಿ, ಅನಾವೃಷ್ಟಿ ಆಗಲಿ, ಯಾವುದಾದ್ರೂ ಕೂಡ ಕರಾವಳಿ ಭಾಗದವರು ನಾವು ಸೇಫ್ ಯಾಕಿರ್ತೇವೆ ಕೇಳಿದರೆ ಇಲ್ಲಿ ಪರಶುರಾಮ ಹುಟ್ಟಿದ ಕ್ಷೇತ್ರ ಇದು ಅನ್ನುವಂಥ ನಂಬಿಕೆ ನಮ್ಮದು. ಆ ಕಾರಣಕ್ಕಾಗಿ ನಮ್ಮಲ್ಲಿ ಎಲ್ಲಾದರೂ ಒಂದು ಕಡೆ ಪರಶುರಾಮನ ಥೀಮ್ ಪಾರ್ಕ್ ಆಗಬೇಕನ್ನುವಂಥದ್ದು ಸುನಿಲ್ ಕುಮಾರ್ ಅವರ ಕನಸು. ಅದಕ್ಕೆ ಪ್ರೋತ್ಸಾಹವನ್ನು ಕೊಡುವುದನ್ನು ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂಥದ್ದು ಇವರ ಒಂದು ಕೊಳಕು ಮತ್ತು ಹೀನ ಸಂಸ್ಕೃತಿಯನ್ನು ಜನರಿಗೆ ತೋರಿಸಿಕೊಡ್ತಾ ಇದ್ದಾರೆ. ಅದು ಭಾಜಪಕ್ಕಲ್ಲ, ಜನರಿಗೆ ತೋರಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಯಾಕೆ ಇಷ್ಟು ಪರಶುರಾಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಹೇಳಿದರೆ, ಎಲ್ಲಿ ಇವರ ಕುಂಡೆ ಬಿಸಿ ಆಯ್ತಲ್ಲ, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಚುನಾವಣೆಯ ಕಾರಣಕ್ಕಾಗಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ಇವರು ವರ್ಗಾವಣೆ ಮಾಡಿಕೊಂಡು ರಾಜಕಾರಣ ಮಾಡ್ತಾರೆ. ಇವರು ಕುಂಡೆ ಬಿಸಿಯಾದ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯವರಲ್ಲಿ ಎಲ್ಲಿ ಹುಳುಕಿದೆ ಅನ್ನೋದನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಿ ಒಂದಷ್ಟು ಸೃಷ್ಟಿಯನ್ನು ಮಾಡಿ ಇವತ್ತು ಈ ಜನರ ಹಾದಿಯನ್ನು ತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದಾರೆ. ಇವತ್ತು ಆ ಎಲ್ಲ ಕಾರಣಕ್ಕೆ ಒಂದಷ್ಟು ಸ್ಪಷ್ಟನೆಯನ್ನು ಕೇಳಿ ನಾವು ಡಿ ಸಿ ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ಬಂದರೆ ಡಿ ಸಿ ಅವರ ನಡೆ ಕೂಡ ಬಹಳ ಉದ್ದಟತನದ ನಡೆ ಅಂತೇಳಿ ಅನಿಸ್ತು ನಮಗೆ. ನಮ್ಮ ಪ್ರಶ್ನೆಗೆ ನಮ್ಮ ಪ್ರಶ್ನೆಗೆ ಪೂರಕವಾದಂಥ ಉತ್ತರವನ್ನು ಕೊಡದೆ ಏನೋ ಕಾನೂನು ಪ್ರಕಾರ ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಹೇಳಿದರು. ನಿನ್ನೆ ಕೃಷ್ಣ ನಾಯ್ಕ್ ಅವರ ಮನೆಗೆ ಅವರು ಶೆಡ್ಡಿಗೇನು ರೈಡ್ ಮಾಡಿದ್ದಾರೆ, ಅದು ಸರ್ವೋಚ್ಚ ನ್ಯಾಯಾಲಯವೋ ಉಚ್ಚ ನ್ಯಾಯಾಲಯದ ಆದೇಶವೋ ಏನೋ ನಮ್ಗೆ ಗೊತ್ತಿಲ್ಲ, ಅದು ಸ್ಪಷ್ಟ ಆಗಬೇಕಿದೆ ನಮಗೆ. ಇನ್ನೊಂದು, ಪೊಲೀಸ್ ಇಲಾಖೆಯವರು ಅಲ್ಲಿ ರೈಡ್ ಮಾಡಿದಾಗ ಕಾರ್ಕಳದ ನಾಯಕರಾದಂಥ ಮುನಿಯಾಲು ಉದಯಕುಮಾರ್ ಶೆಟ್ಟಿ ಅವರು ಜೊತೆ ಆಗ್ತಾರೆ. ಅವರಿಗಲ್ಲಿ ಏನು ಕೆಲಸ ಇತ್ತು? ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಏನಾದರೂ ಜವಾಬ್ದಾರಿ ಇದೆ? ಈ ಅನುಮಾನವನ್ನು ಕೂಡ ನಮಗೆ ಜಿಲ್ಲಾಧಿಕಾರಿಯವರಾಗಲಿ ಅಥವಾ ಸಂಬಂಧಪಟ್ಟ ಇಲಾಖೆಯವರು ನಿವಾರಣೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇದು ಸುಮ್ಮನೆ ಅಪವಾದ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಹೊರತು ಇದರಲ್ಲಿ ಯಾವುದೇ ತಿರುಳಿಲ್ಲ.
ಕಳೆದ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಘಟನೆಗಳಾಯಿತು, ಅವರು ಏನೆಲ್ಲ ಬೀದಿ ನಾಟಕಗಳನ್ನ ಮಾಡಿದರು, ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನು ಕೊಟ್ವಿ, ಎಲ್ಲ ಕೂಡ ಆಯಿತು. ಆದರೆ ಇವತ್ತು ನಿನ್ನೆಯ ಘಟನೆಯ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂಥ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನು ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ ಎತ್ಕೊಂಡು ಬರುವಂಥ ಕೆಲಸ ಆಗ್ತಿದೆ ನಿನ್ನೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನೂ ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಅಲ್ಲೇ ಲೈವಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ. ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು ಎಸ್ ಪಿ ಅವರು ನಿನ್ನೆ ನಾನು ಇವತ್ತು ಉದಯವಾಣಿ ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದು ಅವ್ರು ಯಾಕೆ ಬರಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದು ನಮಗೆ ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಓಡ್ತಾರೆ ನಾಯ್ತಾರೆ ಅವರ ಬಾಯಿ ಅವರ ಹಿಂದೆ. ಇದೆಲ್ಲ ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನು ಗೌರವವನ್ನು ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಹೇಳ್ಕೊಂಡು ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡಿಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಆ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರ ತನಿ ಅವರನ್ನು ಹಿಡ್ಕೊಂಡು ತನಿಖೆ ಮಾಡಿದರೆ ಇದರಲ್ಲಿ ತಿರುಚ್ತಾರೆ ಅಂತ ಹೇಳುವಂಥ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನು ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ, ಕಳೆದ ಎಪ್ಪತ್ತು ಅರವತ್ತೆಪ್ಪತ್ತು ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. ಕರಾವಳಿ ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ, ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿಂದ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಅಕ್ಕಿ ಇಟ್ಟು ಎಷ್ಟು ಗೌರವಯುತ ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನು ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು. ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ನಾವು ಇವತ್ತು ಎಸ್ ಪಿ ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ, ಮಾನ್ಯ ಎಸ್ ಪಿ ಅವರಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ. ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಅವರು ಕೋರ್ಟಲ್ಲಿ ಇರುವುದರಿಂದ ಏನು ಮಾತಾಡಲಿಕ್ಕೆ ಆಗುವುದಿಲ್ಲ ಹೇಳ್ತಾರೆ. ಕೋರ್ಟಲ್ಲಿ ಏನಿದೆ? ಕೋರ್ಟಲ್ಲಿ ಇರುವಂಥದ್ದೆಲ್ಲ ವ್ಯತ್ಯಾಸ ಆಗಿದೆ. ಈಗ ಇರುವಂಥದ್ದು ಸಿ ಒ ಡಿ ತನಿಖೆಯಲ್ಲಿ ಮಾತ್ರ. ಆ ಸಿ ಒ ಡಿ ತನಿಖೆಯಲ್ಲಿ ಇರುವಂಥದ್ದನ್ನು ಇವರು ಇನ್ನೂ ಒಂದೂವರೆ ವರ್ಷದಿಂದ ಸಿ ಒ ಡಿ ತನಿಖೆ ಮಾಡಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ ಒಂದು ವರ್ಷ ಆಯಿತು. ಆದೇಶ ಮಾಡಿದ್ದು ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ನಾಲ್ಕನೇ ತಾರೀಕಿಗೆ, ಮೇ ಜೂನ್ ಜೂನ್ ನಾಲ್ಕನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜೂನ್ ನಾಲ್ಕನೇ ತಾರೀಕಿಗೆ ಸಿ ಒ ಡಿ ತನಿಖೆ ಆದೇಶ ಮಾಡಿದ್ದು. ಇವರು ಅಂತ ಹೇಳಿದರೆ ಇವರಿಗೆ ಇದನ್ನು ನಾವು ಇನ್ನಷ್ಟು ಉದ್ದ ಎಳ್ಕೊಂಡು ಹೋಗ್ಲಿಕ್ಕಿದೆ, ಇದನ್ನು ಮುಗಿಸ್ಲಿಕ್ಕೆ ಇವರಿಗಿಲ್ಲ. ನಾವು ಏನಾದರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದು ಏನು ಬೇಕಾದ್ರೆ ಆಗಲಿ, ಅದು ಯಾವ ಬೆಲೆ ತೆತ್ತಾದರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ ಪರಶುರಾಮ ಪರಶುರಾಮ ಬೆಟ್ಟದ ಮೇಲೆ ಪರಶುರಾಮನ ಮೂರ್ತಿಯನ್ನು ಮತ್ತೊಮ್ಮೆ ಪುನಃ ಪ್ರತಿಷ್ಠಾಪನೆ ಮಾಡಿ ಮಾಡೇ ಮಾಡ್ತೇವೆ.